ಹಲೋ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಇವತ್ತು ನಾನು ನಿಮಗೆ ತುಂಬ ದಿನದಿಂದ ಎಣ್ಣೆಯ ಜಿಡ್ಡು ಇದ್ದು ಇದ್ದು ಅದು ತೊಳೆಯಲಿಕ್ಕೆ ಕಷ್ಟನೇ ಆಗುವಂತಹ ಪಾತ್ರೆಗಳನ್ನು ಹಾಗೆಯೇ ಎಣ್ಣೆಯ ಬಾಟಲ್ಗಳನ್ನು ತುಂಬ ಒಂದೇ ನಿಮಿಷದಲ್ಲಿ ಬೇಗನೆ ಕ್ಲೀನ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದು ನೋಡಿ, ಅಡುಗೆ ಎಣ್ಣೆಯ ಬಾಟಲ್ಗಳನ್ನು ಈ ಪಾತ್ರೆಯಲ್ಲಿ ಇಡ್ತಾ ಇದ್ದೆ. ತುಂಬ ಜಿಡ್ಡಾಗ್ಬಿಟ್ಟಿದೆ, ದಪ್ಪನಾಗಿ ಹಿಡಿದಿದೆ. ಇದು ಕ್ಲೀನ್ ಮಾಡೋದಕ್ಕಂತೂ ತುಂಬಾ ಕಷ್ಟ ಇದೆ. ಇದನ್ನು ನಾನು ಕ್ಲೀನ್ ಮಾಡಿ ಈಗ ತೋರಿಸ್ತೀನಿ. ನೋಡಿ, ಮೊದಲು ಎಷ್ಟು ಜಿಡ್ಡಿತ್ತು, ಈಗ ಕ್ಲೀನ್ ಮಾಡಿದ ಮೇಲೆ ಎಷ್ಟು ಪಳಪಳ ಅಂತಿದೆ. ಇದೇ ಥರ ಕ್ಲೀನ್ ಆಗುತ್ತೆ. ಇದು ತುಂಬ ದಿನ ಆಯಿತು ಹಾಗೇನೆ ಇಟ್ಟಿಟ್ಟು. ನೋಡಿ, ತುಂಬ ದಪ್ಪನಾಗಿ ಇದರಲ್ಲಿ ಎಣ್ಣೆಯ ಜಿಡ್ಡು ಹಿಡಿದ್ಬಿಟ್ಟಿದೆ. ಇದು ಅಷ್ಟು ಸುಲಭದಲ್ಲಿ ನಮಗೆ ಸೋಪು ಹಾಕಿ ತಿಕ್ಕಿದ್ರೆ ಎಲ್ಲ ಕ್ಲೀನ್ ಆಗೋದಿಲ್ಲ. ಇದೇ ಥರ ಇದಕ್ಕಿಂತ ಮುಂಚೆ ನಾನೊಂದು ಎಣ್ಣೆಯ ಬಾಟ್ಲಿಯನ್ನು ಕ್ಲೀನ್ ಮಾಡಿದ್ದೆ. ಅದು ಎಷ್ಟು ಸುಲಭವಾಗಿ ಕ್ಲೀನ್ ಆಯಿತು ಅಂದರೆ, ಆಮೇಲೆ ನಾನು ಇದನ್ನು ಮಾಡಿದ್ದು, ಅದನ್ನು ನಾನು ವಿಡಿಯೋ ತೆಗೆದಿರಲಿಲ್ಲ, ಹಾಗಾಗಿ ಇದರಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾವು ಒಂದು ಮುಕ್ಕಾಲು ಟೀ ಚಮಚದಷ್ಟು ನಾನು ಇದಕ್ಕೆ ಅಡುಗೆ ಸೋಡಾ ಹಾಕ್ತಾ ಇದ್ದೀನಿ. ಫಸ್ಟು ಜಿಡ್ಡು ಕಡಿಮೆ ಇದ್ದರೆ ಅಡುಗೆ ಸೋಡಾ ಕೂಡ ಕಡಿಮೆ ಹಾಕಿ, ಜಾಸ್ತಿ ಇದ್ದರೆ ಜಾಸ್ತಿ ಹಾಕೊಳ್ಳಿ. ಆನಂತರ ನೋಡಿ, ಇದರಲ್ಲಿ ನಾನು ಎರಡು ಲೋಟದಷ್ಟು ನೀರನ್ನು ಕುದಿಸ್ಕೊಂಡಿದ್ದೀನಿ. ಅಂದರೆ ನೀರು ಎಷ್ಟು ಬಿಸಿ ಆಗಬೇಕಂದ್ರೆ ಚೆನ್ನಾಗಿ ಕುದಿಯೋ ತನಕ ಬಿಸಿ ಮಾಡಿಕೊಂಡು ಇದಕ್ಕೆ ಹಾಕಬೇಕು. ಕುದಿದ ನೀರನ್ನು ತಕ್ಷಣಕ್ಕೆ ಹಾಕೊಳ್ಳಿ. ಹಾಕಿದ ತಕ್ಷಣ ಇದು ಆ ಜಿಡ್ಡು ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನೀವು ಅದನ್ನು ಒಂದು ಸ್ವಲ್ಪ ಹೊತ್ತು, ಒಂದು ಒಂದು ಅರ್ಧ ನಿಮಿಷ ಈ ಥರ ಮಾಡ್ಕೊಳ್ಳಿ. ಈ ರೀತಿ ಮಾಡಿದಾಗ ಅದರಲ್ಲಿರುವಂತಹ ಎಲ್ಲ ಕೊಳೆ ಎಲ್ಲ ಬಿಟ್ಕೊಂಡು ಹೋಗುತ್ತೆ. ಅಂದರೆ ದಪ್ಪ ಇದ್ದರೆ ಬಿಟ್ಕೊಂಡು ಬರುತ್ತೆ, ಇಲ್ಲ ಅಂದರೆ ಅದು ನೀರು ಹಾಕಿದ ತಕ್ಷಣ ಅದೇ ತನ್ನಿಂದ ತಾನೇ ಬಿಟ್ಕೊಳ್ಳುತ್ತೆ. ನಾವು ಈ ಈ ಥರ ಮಾಡಬೇಕು ಅಂತಲೇ ಇಲ್ಲ. ಮತ್ತು ಇದು ಟಿಫಿನ್ ಬಾಕ್ಸ್ ಆಗಿರೋದ್ರಿಂದ ಸೈಡಲ್ಲಿ ಒಂದು ಸ್ವಲ್ಪ ಈ ಥರ ಇದೆ ನೋಡಿ, ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡಬೇಕಾಗುತ್ತೆ ಅಷ್ಟೇ. ಒಂದು ಅರ್ಧ ನಿಮಿಷ ಈ ಥರ ಮಾಡ್ಕೊಂಡಿದ್ದೀನಿ ನಾನು. ಇದರ ಜೊತೆಗೆ ನೀವು ಸ್ವಲ್ಪ ವಿಮ್ ಜೆಲ್ ಹಾಕಿದರೆ ಇನ್ನೂ ಕೂಡ ನೀವು ಈ ರೀತಿ ಸ್ಪೂನಲ್ಲಿ ಕೂಡ ಈ ರೀತಿ ಮಾಡಬೇಕು ಅಂತಾನೇ ಇಲ್ಲ, ಅದೇ ತನ್ನಷ್ಟಕ್ಕೆ ಅದು ಕ್ಲೀನ್ ಆಗುತ್ತೆ. ನೋಡ್ಬೋದು, ಕಸ ಎಲ್ಲ ನೋಡಿ ಮಧ್ಯಕ್ಕೆ ಬಂದು ನಿಂತ್ಕೊಂಡಿದೆ. ಸೋಡಾ ಪುಡಿಗೆ ಬಿಸಿ ನೀರು ಹಾಕಿದ ತಕ್ಷಣ ಜಿಡ್ಡೆಲ್ಲ ಬಿಟ್ಕೊಂಡು ಬರುತ್ತೆ, ಲೂಸ್ ಆಗುತ್ತೆ. ಹಾಗಾಗಿ ನಮಗೆ ಅದು ತೊಳೆಯೋದಕ್ಕೆ ಈಸಿ ಆಗುತ್ತೆ. ನೋಡಿ, ಈಗ ಕೊಳೆ ನೀರೆಲ್ಲ ಹೇಗೆ ಮಧ್ಯದಲ್ಲಿ ಬಂದು ನಿಂತ್ಕೊಂಡಿದೆ. ಈಗ ಈ ಬಿಸಿ ನೀರನ್ನು ತೆಗಿತಾ ಇದ್ದೀನಿ. ಇಲ್ಲಿ ನೋಡಿ, ಪಾತ್ರೆ ಎಷ್ಟು ಈಗ ಕ್ಲೀನ್ ಆಗಿದೆ, ಆ ದಪ್ಪ ಜಿಡ್ಡಿದ್ದೆಲ್ಲ ಹೋಗಿದೆ. ನೋಡಿ, ಈಗ ಈ ಪಾತ್ರೆ ತಳ ಎಲ್ಲ ಸ್ಮೂತ್ ಆಗಿದೆ. ಈಗ ಇದನ್ನ ಈ ಪಾತ್ರೆ ಬಿಸಿ ಇರುವಾಗಲೇ ತೊಳಿಬೇಕು ನೀವು, ಅದನ್ನ ಇಟ್ಟು ಮತ್ತೆ ತೊಳೆಯೋದಲ್ಲ. ತಕ್ಷಣನೇ ಸ್ವಲ್ಪ ಸೋಪ್ ಹಾಕಿ ಅದನ್ನ ನಾರ್ಮಲ್ ಆಗಿ ಇನ್ನು ನೀವು ಪಾತ್ರೆ ಎಲ್ಲ ಮಾಮೂಲು ಪಾತ್ರೆ ಹೇಗೆ ತೊಳಿತೀರಿ ನೋಡಿ, ಅದೇ ಥರ ತೊಳಿಬೋದು. ಬೇಗ ಕ್ಲೀನ್ ಆಗಿಬಿಡುತ್ತೆ. ಏನು ಅದನ್ನು ಉಜ್ಜೋದು ತಿಕ್ಕೋದು ಆ ರೀತಿ ಎಲ್ಲ ಏನು ಬೇಡ, ತುಂಬ ಈಸಿಯಾಗಿ ಕ್ಲೀನ್ ಆಗುತ್ತೆ. ಜಸ್ಟ್ ಈ ರೀತಿ ಒಂದು ಸರ್ತಿ ತೊಳೆದ್ರೆ ಸಾಕು.
ನನ್ನ ಹತ್ರ ಒಂದು ಸ್ಟೀಲ್ ಬಾಟ್ಲಿ, ಅದರಲ್ಲಿ ಅಡುಗೆ ಎಣ್ಣೆ ಹಾಕ್ತಾ ಇದ್ದೆ ನಾನು. ಅದನ್ನು ತೊಳೆಯೋಣ ಅಂತ ನಾನು ಟ್ರೈ ಮಾಡಿದ್ದು. ಅದಕ್ಕೆ ನಾನು ಅಡುಗೆ ಸೋಡಾ ಜೊತೆಗೆ ಒಂದು ಸ್ವಲ್ಪ ವಿಮ್ ಜೆಲ್ ಕೂಡ ಹಾಕಿದ್ದೆ. ಅದು ಬಿಸಿನೀರು ಹಾಕಿದಾಗ ಒಮ್ಮೆಲೆ ಬುಸ್ ಅಂತ ನೊರೆ ಬರುತ್ತೆ, ಒಂದು ಸೆಕೆಂಡಿಗೆ ಕ್ಲೀನ್ ಆಗಿಬಿಡ್ತದು. ಹಾಗಾಗಿ ಸ್ವಲ್ಪ ದಿನದ ಮೇಲೆ ನೆಕ್ಸ್ಟ್ ಇದನ್ನು ತೊಳಿತಾ ಇರಬೇಕು, ಒಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಸುಮಾರು ಹೆಣ್ಮಕ್ಳಿಗೆ ಈ ರೀತಿಯ ವಿಡಿಯೋಗಳು ಉಪಯೋಗ ಆಗುತ್ತೆ. ನೋಡಿ ಎಷ್ಟು ಈಗ ಕ್ಲೀನಾಗಿ ಬಂದಿದೆ, ಪಳಪಳ ಅಂತ ಹೊಳಿತಾ ಇದೆ. ನೀವು ಕೂಡ ಈ ಥರ ಜಿಡ್ಡಿರುವಂತಹ ಪಾತ್ರೆಗಳಿದ್ರೆ ಟ್ರೈ ಮಾಡಿ. ಕೇವಲ ಬಿಸಿನೀರು ಹಾಕಿ ತೊಳೆದಾಗ ಆ ಜಿಡ್ಡು ಇಷ್ಟು ಪಳಪಳ ಅಂತ ಹೊಳೆಯೋದಿಲ್ಲ, ಇನ್ನೂ ಕೂಡ ಅದು ಒಂಥರ ಎಣ್ಣೆ ಎಣ್ಣೆ ರೀತಿ ಇರುತ್ತೆ. ಸೋಡಾ ಪುಡಿ ಹಾಕಿದಾಗ ಮಾತ್ರ ಆ ರೀತಿ ಆಗೋಕ್ಕೆ ಸಾಧ್ಯ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.